ಇಲ್ಲಿ ಅಜ್ಜಿ ಜೊತೆ ಎಲ್ಲಾರು ಇರ್ತಾರೆ. ಅಲ್ಲ ಕಣ್ರಿ, ಇದಕ್ಕಿದ್ದಂಗೆ ಈ ತರ ಯಾಕಾಯ್ತು, ಡಾಕ್ಟರ್ ಏನಂತ ಹೇಳಿದ್ರು ಅಂತ ಮೋಹನ ಕೇಳ್ತಾರೆ. ಆಯಾಸ, ಸುಸ್ತು, ಸಂಕಟಕ್ಕೆ ಎದೆ ನೋವು ಕಾಣಿಸ್ಕೊಂಡು ಈ ತರ ಆಯ್ತು ಅಂತ ಡಾಕ್ಟರ್ ಹೇಳಿದ್ರು ಅಂತ ಶಿವರಾಮೇಗೌಡ್ರು ಕೇಳ್ತಾರೆ. ಅಶೋ, ಹಾಗಾದ್ರೆ ಅಮ್ಮಮ್ಮ ಪ್ರಾಣಿಗೆ ಏನಾರು ಅಪಾಯ ಆಯ್ತೆ ಅಂತ ಡಾಕ್ಟರ್ ಹೇಳಿದ್ರ ಮಾವ ಅಂತ ವಿನಂತಿ ಕೇಳ್ತಾರೆ. ಬಿಡ್ತು ಅಂತೂ ವಿನಂತಿ, ಏನಂತ ಮಾತಾಡ್ತಿದ್ಯಾ? ಅವನ ಸರಿಯಾದ ಟೈಮ್ಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಕ್ಕೆ ಏನು ತೊಂದ್ರೆ ಆಗಿಲ್ಲ ಅಂತ ಗೋವಿಂದೇಗೌಡ್ರು ಹೇಳ್ತಾರೆ. ಅಲ್ಲ ಬಾವಾ, ಅಷ್ಟು ಸಂದಾಗಿದ್ರು ಅತ್ತೆ, ಯಾಕೆ ಇದಕ್ಕಿದ್ದಾಗೆ ಈ ತರ ಆಯ್ತಂತೆ ಅಂತ ಈಶ್ವರಿ ಕೇಳ್ತಾರೆ. ಅಂದ್ರೆ ಈ ಹೃದಯಕ್ಕೆ ಸುಲಭವಾಗಿ ಚಲಿಸ್ಬೇಕಂತೆ, ಅದೇನಾರು ಸಡನ್ ಆಗಿ ನಿಂತ್ಕೊಬಿಟ್ರೆ ಈ ತರ ಎಲ್ಲ ಆಗುತ್ತಂತೆ. ನಾವ್ ಸರಿಯಾದ ಟೈಮ್ಗೆ ಅವನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದಿದ್ರೆ ತುಂಬಾನೇ ಅಪಾಯ ಆಗೋಯ್ತಿತ್ತು ಅಂತ ಹೇಳಿದ್ರು ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಎಲ್ಲರೂ ಭಯ ಪಡ್ತಾರೆ. ಹಂಗಾದ್ರೆ ಇವಾಗ ಆಪರೇಷನ್ ಗಿಪರೇಷನ್ ಏನಾರು ಮಾಡ್ಬೇಕಾ ದೊಡ್ಡಪ್ಪ ಅಂತ ಚಿತ್ರ ಕೇಳ್ತಾರೆ. ಅಯ್ಯೋ ಪೆದ್ದುಡ್ಗಿ, ಆಪರೇಷನ್ ಗಿಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮವ್ವನ ಇಷ್ಟ ಬೇಗ ಕಳಿಸ್ತಿದ್ರ? ಸಣ್ಣದಾಗಿ ಚಿಕಿತ್ಸೆ ಮಾಡ್ಬೇಕು ಅಂತ ಹೇಳೋರೆ, ಒಸಿ ಆರಾಮ್ ಮಾಡಿದ್ರೆ ಎಲ್ಲಾನು ಸರಿ ಹೋಯ್ತದೆ ಅಂತ ಹೇಳವ್ರೆ ಅಂತ ಶಿವರಾಮೇಗೌಡ್ರು ಹೇಳುತ್ತಾರೆ. ಹಾಗೆ ಈಗ ಒಂದಿಷ್ಟು ಔಷಧಿ ಮಾತ್ರನ ಎಲ್ಲ ಕೊಟ್ಟವ್ರೆ, ಅದು ಖಾಲಿ ಆದ್ಮೇಲೆ ತಿರ್ಗಾ ಕರ್ಕೊ ಬನ್ನಿ ಅಂತ ಹೇಳವ್ರೆ. ಗೋವಿಂದೇಗೌಡ್ರು ಹೇಳ್ತಾರೆ. ಇದನ್ನೆಲ್ಲ ಕೇಳಿ ಮೋಹನಗಂತೂ ವಿದ್ಯಾ ಮೇಲೆ ತುಂಬಾ ಕೋಪ ಬರ್ತಿರುತ್ತೆ. ಹಾಗೆ ಮೋಹನ ವಿದ್ಯಾ ನೋಡಿ ಕೋಪ ಮಾಡ್ಕೋತಾರೆ. ಅವಾಗ ಇನ್ನೊಂದ್ಸಲಿ ಇ ಸಿ ಜಿ ಮಾಡಿ, ಆಂಜಿಯೋಲಜಿ ಮಾಡಿ, ರಕ್ತನಾಳಗಳಲ್ಲಿ ಏನಾದ್ರೂ ತೊಂದ್ರೆ ಇದ್ರೆ ಆಮ್ಯಾಗ ಬೇಕಾದ್ರೆ ಆಪರೇಷನ್ ಮಾಡಿ ಸ್ಟಂಟ್ ಹಾಕ್ತಾರಂತೆ ಅಂತ ಗೋವಿಂದೇಗೌಡ್ರು ಹೇಳ್ತಾರೆ. ಹಂಗಾದ್ರೆ ಜೀವಕ್ಕೆ ಏನು ತೊಂದ್ರೆ ಇಲ್ಲ ಅಲ್ವಾ ಅಂತ ಮೋಹನ ಕೇಳ್ತಾರೆ. ಏನು ಇಲ್ಲ, ಒಂದೆರಡು ದಿನ ಆಯಾಸ ಮಾಡ್ಕೋಬಾರ್ದು, ಆ ಕಡೆಯಿಂದ ಈ ಕಡೆಗೆ ಹೋಗ್ಬಾರ್ದು ಅಂತ ಹೇಳೋರಷ್ಟೇ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಅವ್ವ, ನೀನೇನೋ ಧೈರ್ಯ ಗೆಡ್ಬೇಡ ಕಣವ್ವ, ಯಾಕೆಂದ್ರೆ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನಾವು ನೋಡ್ಕೋತೀವಿ ಅಂತ ಸಾವಿತ್ರಿ ಹೇಳ್ತಾರೆ. ಎಲ್ಲಾರು ಎಷ್ಟೇ ಮಾತಾಡ್ತಿದ್ರು ಅಜ್ಜಿಗಂತೂ ಇನ್ನೂ ಪ್ರಜ್ಞೆ ಬಂದಿರಲ್ಲ. ಅವ್ವ, ನಿಂಗೇನಾದ್ರೂ ಆದ್ರೆ ನಾನಂತೂ ಜೀವಂತವಾಗಿ ಇರಕಿಲ್ಲ ಕಣವ್ವ ಅಂತ ಹೇಳಿ ಶಿವರಾಮೇಗೌಡ್ರು ಕಣ್ಣೀರಾಕ್ತಾರೆ. ಹಾಗೆ ಇಲ್ಲಿ ವಿದ್ಯಾ ಮೋಹನ ನೋಡ್ತೀನಿ ನಾನ್ ಹೇಳ್ತೀನಿ ಅಂತ ಸನ್ನೆ ಮಾಡ್ತಾರೆ. ಇಲ್ಲಿ ಮೋಹನ ಬೇಡ ಅಂತ ಎಷ್ಟೇ ಸನ್ನೆ ಮಾಡಿದ್ರು ಮಾವಯ್ಯ ಅದು ಅಂತ ವಿದ್ಯಾ ಹೇಳಕ್ ಬರ್ತಾರೆ. ಆಗ ಮೋಹನ ತಡಿತಾರೆ. ಒಂದ್ ನಿಮಿಷ ನನ್ ಕುಟೆ ಬಾ ಅಂತ ಹೇಳಿ ಮೋಹನ ವಿದ್ಯಾನ ಆಚೆ ಕರ್ಕೊಂಡ್ ಹೋಗ್ತಾರೆ. ಬೇಡ ಅಂತ ಮೋಹನ ಹೇಳ್ತಾರೆ. ವಿದ್ಯಾ ಶಾಕ್ ಆಗ್ತಾರೆ ಅಂತ ವಿದ್ಯಾ ಹೇಳ್ತಾರೆ. ನಿನ್ ಮನ್ಸಲ್ಲಿ ಓಡ್ತಿರೋದು ಅದೇ ಅಲ್ವಾ, ಅದಕ್ಕೆ ಹೇಳ್ತಾ ಇದೀನಿ ಬೇಡ ಅಂತ. ಈ ವಿಚಾರ ಹೇಳೋ ಸಮಯ ಇದಲ್ಲ, ಹಂಗಾಗಿ ನೀನು ಸುಮ್ಕೆ ಇದ್ಬಿಡದೆ ಒಳ್ಳೇದು ಅಂತ ಮೋಹನ ಹೇಳ್ತಾರೆ. ಅಲ್ಲ ಅತ್ತೆ ನೀವು ಅಂತ ವಿದ್ಯಾ ಹೇಳ್ತಾರೆ. ಇಲ್ದೇ ಇರೋ ಜೀವಕ್ಕೋಸ್ಕರ ಇರೋ ಜೀವಕ್ಕೆ ಕಷ್ಟ ಕೊಡೋದು ನನ್ಗಂತೂ ಇಷ್ಟ ಇಲ್ಲ, ಅದಕ್ಕೆ ನಾನ್ ಹೇಳ್ತಾ ಇರೋದು ಅಂತ ಮೋಹನ ಹೇಳ್ತಾರೆ. ಹಾಗೆ ಇಲ್ಲಿ ವಿದ್ಯಾ ಅಜ್ಜಿನ ನೋಡಿ ಬೇಜಾರಾಗ್ತಾರೆ. ಆ ಕಡೆ ಅಜ್ಜಿಗೆ ಪ್ರಜ್ಞೆ ಬರುತ್ತೆ, ಎಲ್ಲಾರು ಖುಷಿ ಆಗ್ತಾರೆ. ನಿಧಾನ ನಿಧಾನ ಅಂತ ಹೇಳಿ ಭದ್ರ ಶಿವರಾಮೇಗೌಡ್ರು ಗೋವಿಂದೇಗೌಡ್ರು ಅಜ್ಜಿನ ಕೂರಿಸ್ತಾರೆ. ಅವ ನಿನ್ಗೆ ಪ್ರಜ್ಞೆ ತಪ್ಪಿರೋದ್ ನೋಡಿ ನನ್ಗಂತೂ ಜೀವನ ಹೋದಂಗ ಆಗೋಯ್ತು ಕಣವ್ವ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಅವ್ವ, ನಿನ್ ಕುಸ್ಬಿದ್ದಿದ್ ನೋಡಿ ಅಟ್ಟಿಯವರೆಲ್ಲ ಸಾನೆ ಭಯ ಪಟ್ಟಿದ್ವು, ಇವಾಗ್ಲೂ ನೋಡು ನೀನು ಈ ತರ ಇರೋದ್ ನೋಡಿ ಎಷ್ಟು ಭಯ ಬಿದ್ದವ್ರು ಸಾವಿತ್ರಿ ಹೇಳ್ತಾರೆ.
ಅದ್ಯಾಕಪ್ಪ ಹಂಗಂದ್ಯಾ? ಹುಟ್ಟದ್ಮೇಲೆ ಏನು ಭೂಮಿ ಮೇಲೆ ಗೂಡ್ ಕಟ್ಕೊಂಡು ಇರಕ್ಕಾಗತ್ತಾ? ಒಂದಲ್ಲ ಒಂದಿನ ಎಲ್ಲರೂ ಹೋಗ್ಲೇಬೇಕಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಏ ಅಮ್ಮಮ್ಮ ಬಿಡ್ತು ಅಂತ ಹೇಳು, ನೀನು ಹಂಗೆಲ್ಲ ಮಾತಾಡ್ಲೇಬೇಡ ಅಂತ ಭದ್ರ ಹೇಳ್ತಾರೆ. ಅಲ್ಲ ಕಣ್ಲಾ ಭದ್ರ, ನಾನೇನು ಅರಿಯದ ಹುಡ್ಗಿನ, ಊರು ಹೋಗು ಅನ್ನತ್ತೆ, ಕಾಡು ಬಾ ಅನ್ನತ್ತೆ. ಜೀವನದಲ್ಲಿ ಎಲ್ಲಾನು ನೋಡಾಗಿದೆ, ಮಕ್ಳು ಮೊಮ್ಮಕ್ಳು ಸೊಸೆ ಅಂದ್ರು ಎಲ್ಲಾನುವೆ ನಾನು ನೋಡಾಯ್ತು, ಇನ್ ಸತ್ರೆ ಎಷ್ಟು ಬಿಟ್ರೆ ಎಷ್ಟು ಅಂತ ಅಜ್ಜಿ ಹೇಳ್ತಾರೆ. ಅವ ಆತರ ಎಲ್ಲ ಮಾತಾಡ್ಬೇಡ ಕಣವ, ನೀನಿನ್ನು ಹತ್ತಾರು ವರ್ಷ ಬದುಕಿದ್ದು ನಮ್ಮೆಲ್ಲರಿಗೂ ದಾರಿ ತೋರ್ಸ್ಬೇಕು ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಶಿವರಾಮ ಕಾಲ್ ತಿಂದು ನೀನು ಎಂ ಎಲ್ ಎ ಆಗೋದನ್ನ ನೋಡ್ಬೇಕು ಅಂತ ನಾನು ಅನ್ಕೊಂಡಿದ್ದೆ, ಆದ್ರೆ ನೀನು ಮಂತ್ರಿಯಾಗಿ ನನ್ನ ಆಸೆನ ಈಡೇರ್ಸೆ ಬಿಟ್ಟೆ. ಆದ್ರೆ ನನ್ಗಿವಾಗ ಇರೋದು ಒಂದೇ ಒಂದು ಆಸೆ ಕಂಡ್ಲ, ಇವಾಗ ನಮ್ಮ ಭದ್ರನ ಮಗ ನೋಡ್ಬೇಕು ಅಂತ ಅಂತ ಅಜ್ಜಿ ಹೇಳ್ತಿದ್ದಂಗೆ ಭದ್ರ ಅಂತೂ ತುಂಬಾನೇ ಖುಷಿ ಆಗ್ತಾರೆ. ಅಮ್ಮಮ್ಮ ಬರೀ ಅಂತಮ್ಮನ ಮಗ ನೋಡಿದ್ರೆ ಸಾಕ, ನನ್ ಮದ್ವೆನ ನೋಡಕ್ಕಿಲ್ವಾ ಅಂತ ಕ್ವಾಟ್ಲೆ ಕೇಳ್ತಾರೆ. ಹೆಣ್ ಸಿಕ್ಕಿದ್ರೆ ಯಾರು ಒಪ್ಪಿದ್ರೆ ಅದನ್ನು ನೋಡುವ ಅಂತ ಅಜ್ಜಿ ಹೇಳ್ತಾರೆ. ಎಲ್ಲಾರು ನಗ್ತಿರ್ತಾರೆ. ನಮ್ ಭದ್ರನ ಮಗಿಗೆ ಎಣ್ಣೆ ತಿಕ್ಕಿ ನೀರೂದಿ ನಮ್ ವಿದ್ಯೆಗೆ ಬಾಣಂತನ ಮಾಡ್ಬೇಕು, ಅದಾದ್ಮೇಲೆನೆ ನಾನು ಸಾಯೋದು ಕಣಂತೆ, ಯಾರು ಎದುರುಬೇಡಿ, ಎಲ್ಲರೂ ಧೈರ್ಯವಾಗಿರಿ ಅಂತ ಅಜ್ಜಿ ಹೇಳ್ತಾರೆ. ಈಶ್ವರಿ ಅಂತೂ ತುಂಬಾನೇ ಕೋಪ ಮಾಡ್ಕೋತಾರೆ. ಲೇ ಮುದಿಗುಬೆ, ಏನು ಅವನ್ ಮಕ್ಳು ಮಾತ್ರ ನೋಡ್ಬೇಕಾ, ನನ್ ಮೊಮ್ಮಕ್ಳು ನೋಡೋ ಆಸೆ ಅಂತೂ ನಿಂಗಿಲ್ವಾ? ಯಾಕಾದ್ರೂ ಮತ್ತೆ ನೀನು ಆಸ್ಪತ್ರೆಯಿಂದ ನೆಗ್ದು ಬಿದ್ದೋಗ್ಬೇಕಾಗಿತ್ತು ಅಂತ ಈಶ್ವರಿ ಮನ್ಸಲ್ಲಿ ಅನ್ಕೋತಾರೆ. ಅದೇ ಸಮಯಕ್ಕೆ ವಿದ್ಯಾ ಹಾಗೂ ಮೋಹನ ರೂಮ್ ಬರ್ತಾರೆ. ಅದೇ ತಾಳಿ ಬಿಸಿನೀರು ಅಂತ ಹೇಳಿ ಮೋಹನ ನೀರ್ ಕೊಡ್ತಾರೆ, ಅಜ್ಜಿ ನೀರ್ ಕೊಡುತ್ತಾರೆ. ಅಲ್ಲ ಕಡೆ ಮೋಹನ ಆಸ್ಪತ್ರೆಗೆ ಹೋಗಿದ್ರಲ್ಲ, ಮಗ ಹೆಂಗದಂತೆ, ಏನಂದ್ರು ಡಾಕ್ಟ್ರು ಅಂತ ಅಜ್ಜಿ ಮೋಹನನ ಕೇಳ್ತಾರೆ. ಇಲ್ಲಿ ವಿದ್ಯಾ ಹೇಳ್ತೀನಿ ಅಂತ ಸನ್ನೆ ಮಾಡ್ತಾರೆ, ಮೋಹನ ಇಲ್ಲ ಅಂತ ಹೇಳ್ತಿರ್ತಾರೆ. ಇದನ್ನ ಈಶ್ವರಿ ನೋಡ್ತಾರೆ. ಈ ಮೂರಡಿ ನೋಡಿದ್ರೆ ಇಷ್ಟೊಂದು ಗಾಬರಿ ಆಗವ್ರೆ, ಅಕ್ಕ ನೋಡಿದ್ರೆ ಮುಖನ ಕಿವುಚ್ತವ್ರೆ, ಸೈಡ್ ಕರ್ಕೊಂಡೋಗಿ ಏನೋ ಮಾತಾಡ್ಕೊಂಡು ಬಂದ್ರು, ಇಬ್ರು ನೋಡಿದ್ರೆ ಏನೋ ನಡೆಸ್ತವ್ರೆ ಅಂತ ಅನ್ಸ್ತಾ ಇತ್ತಲ್ಲ ಅಂತ ಈಶ್ವರಿ ಮನ್ಸಲ್ಲಿ ಅನ್ಕೋತಾರೆ. ಅಮ್ಮಮ್ಮ ಅದು ಅಂತ ವಿದ್ಯಾ ಹೇಳಕ್ ಬರ್ತಾರೆ. ಅತ್ತೆ ಅದು ಮಗು ಸಂದಾಗದಂತೆ, ಏನುವೇ ತೊಂದ್ರೆ ಇಲ್ಲ ಅಂತ ಹೇಳಿದ್ರು ಅಂತ ಮೋಹನ ಹೇಳ್ತಾರೆ. ಮನೆಯವರೆಲ್ಲ ಖುಷಿ ಆಗ್ತಾರೆ. ಎಲ್ಲ ಒಳ್ಳೇದೈತಲ್ಲ, ನಂಗಷ್ಟೇ ಸಾಕು ಬಿಡವ ಅಂತ ಅಜ್ಜಿ ಹೇಳ್ತಾರೆ. ಮೋಹನ ಡಾಕ್ಟರ್ ಇನ್ನೇನು ಹೇಳಿದ್ರು ಅಂತ ಶಿವರಾಮೇಗೌಡ್ರು ಕೇಳ್ತಾರೆ. ಏನು ಇಲ್ಲ ರೀ, ಮಗು ಬೆಳವಣಿಗೆ ಚೆನ್ನಾಗಾಗ್ಲಿ ಅಂತ ಹೇಳಿ ಟಾನಿಕ್ ಮಾತ್ರೆ ಮಾತ್ರೆ ಬರ್ಕೊಟ್ಟವ್ರೆ, ತಿಂಗಳಿಗೆ ಒಂದ್ಕಿತ ಸ್ಕ್ಯಾನಿಂಗ್ ಗೆ ಬರ್ಬೇಕು ಅಂತ ಹೇಳವ್ರೆ ಅಂತ ಮೋಹನ ಹೇಳ್ತಾರೆ. ಲೇ ಭದ್ರ, ಇವಾಗ್ಲೇ ಮುನೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದ್ ಹುಂಜಾನ ಬಲಿ ಕೊಟ್ಬಿಟ್ಟು ಬಂದ್ಬಿಟ್ಲಾ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯಮ್ಮಮ್ಮ ಹೋಗಿ ಕೊಟ್ಬರ್ತೀನಿ, ಹಾಗೆಯಾ ನೀನ್ ಬೇಗ ಹುಷಾರಾಗ್ಲಿ ಅಂತ ನಿನಗೂ ಒಂದು ಪೂಜೆ ಮಾಡ್ಸ್ಕೊ ಬರ್ತೀನಿ ಅಂತ ಭದ್ರ ಹೇಳ್ತಾರೆ. ವಿದ್ಯಾ ಟೆನ್ಷನ್ ಆಗ್ತಾರೆ. ಸರಿ ಎಲ್ಲಾರು ನಡೀರಿ, ಅಮಾವಾಸ್ಯೆ ವಿಶ್ರಾಂತಿ ತಗೊಳ್ಳಿ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಯಾರು ಹೋಗ್ತಾರೆ. ಕೊನೆದಾಗಿ ಈಶ್ವರಿ ಮೋಹನ ವಿದ್ಯಾ ಉಳ್ಕೋತಾರೆ. ಹಾಗೆ ಇಲ್ಲಿ ಈಶ್ವರಿ ವಿದ್ಯಾನೇ ಗಮನಿಸ್ತಿರನ್ನ ಮೋಹನ ನೋಡ್ತಾರೆ. ಅಶೋ ವಿದ್ಯಾ, ನೀನು ಬಸ್ರಿ ಹೆಂಗ್ಸು, ಡಾಕ್ಟರ್ ಏನಂತ ಹೇಳಿದ್ರು, ಜಾಸ್ತಿ ಓಡಾಡ್ಬಾರ್ದು ಅಂತ ಹೇಳಿದ್ರಲ್ವಾ, ಹೋಗು ಸುಧಾರ್ಸ್ಕೋ ಅಂತ ಮೋಹನ ಹೇಳ್ತಾರೆ. ಹಾಗೆ ಇಲ್ಲಿ ವಿದ್ಯಾ ಟೆನ್ಷನ್ ಆಗ್ತಾ ಹೋಗ್ತಿದ್ರೆ ಮೋಹನ ಕೂಡ ಹೋಗ್ತಾರೆ. ಇಲ್ಲಿ ಮೋಹನ ಹಾಗೂ ವಿದ್ಯಾ ನೋಡಿದಂತೂ ಡೌಟ್ ಶುರು ಆಗುತ್ತೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಆರೈಕೆ ಮಾಡಕ್ಕೆ ಅಂತ ಶಿವರಾಮೇಗೌಡ್ರು ವಿನಂತಿ ಬೆಡ್ ಮೇಲೆ ಕುತ್ಕೊಂಡು ಅಜ್ಜಿಗೆ ಆಪಲ್ ತಿನ್ಸ್ತಿರ್ತಾರೆ. ಈ ಕಡೆ ವಿನಂತಿ ಅಜ್ಜಿ ಕೈನ ಕಾಲ್ನ ಮಸಾಜ್ ಮಾಡ್ತಿರ್ತಾರೆ. ಸಾವಿತ್ರಿ ಹಾಗೂ ವಿದ್ಯಾ ನಿಂತಿರ್ತಾರೆ. ತಗೊಳವ ತಿನ್ನು ಆಪಲ್ನ ಅಂತ ಶಿವರಾಮೇಗೌಡರು ತಿನ್ನಿಸ್ತಿರ್ತಾರೆ. ಅಯ್ಯೋ ಸಾಕು ಬಿಡ್ಲಾ ಅಂತ ಅಜ್ಜಿ ಹೇಳ್ತಾರೆ. ಏನವ ತಿಂದಿರೋದೇ ಒಂದ್ ಪೀಸು, ಇನ್ನೊಂದ್ ಪೀಸ್ ನ ತಿನ್ನು ಅಂತ ಶಿವರಾಮೇಗೌಡರು ಹೇಳ್ತಾರೆ. ನನ್ ಕೈಲಂತೂ ಆಗಲ್ಲ ಕಣವ, ವಿನಂತಿ ತಗೋ ನೀನ್ ತಿನ್ನು ಅಂತ ಅಜ್ಜಿ ವಿನಂತಿಗೆ ಕೊಡಕ್ ಹೋಗ್ತಾರೆ ಆಪಲ್ ನ. ಲೇ ವಿನಂತಿ ಅಂತ ಹೇಳಿ ಸಾವಿತ್ರಿ ಕೂಗಾಡ್ತಾರೆ. ಏನವ ಹುಷಾರಿಲ್ಲ ಅಂತ ಹೇಳು, ನೀನ್ ಮಲ್ಗಿದ್ರು ಕೂಡ ನೀನ್ ಕೊಟ್ಟಿದ್ನೆಲ್ಲ ಮೊಮ್ಮಕ್ಳಿಗೆ ಕೊಟ್ಬಿಡ್ತೀಯಲ್ಲ, ಸುಮ್ಕೆ ತಿನ್ನು ತಿನ್ನವ ಅಂತ ಹೇಳಿ ಸಾವಿತ್ರಿ ಹೇಳ್ತಾರೆ. ಹಾಗೆ ಇಲ್ಲಿ ಶಿವರಾಮೇಗೌಡರು ಕೂಡ ತಿನ್ನವ ತಿನ್ನವ ಅಂತ ಹೇಳ್ತಿರ್ತಾರೆ. ಸಾವಿತ್ರಿ ಹಾಗೂ ಶಿವರಾಮೇಗೌಡರು ತೋರ್ಸಿದಂತ ಪ್ರೀತಿ ನೋಡಿ ಅಜ್ಜಿ ಕಣ್ಣೀರಾಗ್ತಾರೆ. ಹಾಗೆ ಇಲ್ಲಿ ವಿದ್ಯಾ ಅವ್ರ ತಾಯಿ ನೀನ್ ಬಸ್ರಿ ಅಲ್ಲ ಕಣವ ಅಂತ ಹೇಳಿರ್ತಾರಲ್ಲ, ಅದನ್ನ ನೆನ್ಪಿಸ್ಕೊಂಡು ತುಂಬಾ ಬೇಜಾರಾಗ್ತಾರೆ. ಆಮೇಲೆ ವಿದ್ಯಾ ಶೆಡ್ಡಿಗೆ ಹೋಗ್ತಾರೆ. ತುಂಬಾ ಯೋಚನೆ ಮಾಡ್ತಿರ್ತಾರೆ. ಇನ್ನು ಈ ವಿಷಯ ಎಷ್ಟ್ ದಿನ ಅಂತ ಚುಚ್ಚುತ್ತೆ, ಈ ವಿಷಯ ಎಲ್ಲಿಗೆ ತಗೊಂಡೋಗಿ ನಿಲ್ಸುತ್ತೆ ನನ್ನನ್ನ, ಯಾವ್ದು ನನ್ಗೆ ತಿಳಿದಿಲ್ಲ ಅಂತ ಹೇಳಿ ವಿದ್ಯಾ ಕಣ್ಣೀರಾಗ್ತಾ ಹಾಗೆ ಮಲ್ಕೋತಾರೆ. ಆ ಕಡೆ ಭದ್ರ ಹಾಗೂ ಕ್ವಾಟ್ಲೆ ಅಜ್ಜಿಗೆ ಊಟ ತಂದಿರ್ತಾರೆ. ಇಲ್ಲಿ ಭದ್ರಾನೇ ಅಜ್ಜಿಗೆ ಕೈ ತುತ್ತು ತಿನ್ನಿಸ್ತಿರ್ತಾರೆ. ಹಾಗೆ ಆ ಕಡೆ ವಿದ್ಯಾ ಮಲ್ಗಿದವರಿಗೆ ಬೆಚ್ಚ ಬೀಳ್ತಾರೆ. ಹಾಗೆ ಎದ್ದೇಳ್ತಾರೆ. ನನ್ ಕನ್ಸ್ ಮೇಲೆ ಕಲ್ಲಾಕ್ದಂಗ ಆಗೋಯ್ತು ಅಂತ ಹೇಳಿ ವಿದ್ಯಾ ತನ್ನ ಹೊಟ್ಟೆನ ಮುಟ್ಕೊಂಡು ಕಣ್ಣೀರಾಗ್ತಾರೆ. ಆಮೇಲೆ ಬೆಳಗ್ಗೆ ಆಗ್ತಿದಂಗೆ ಮೋಹನ ಹಾಗೂ ಚಂಪಾ ಅಜ್ಜಿ ಆರೈಕೆ ಮಾಡ್ತಿರ್ತಾರೆ. ಅಲ್ಲ ಅತ್ತೆ, ಕೂಳಿಗೆ ಹೋಗೋಕ್ಕಿಂತ ಮುಂಚೆ ಈ ತರ ಎದ್ ಕೂತ್ಕೊಂಡ್ರೆ ಹೆಂಗೆ ಅಂತ ಮೋಹನ ಕೇಳ್ತಾರೆ. ಅದು ಅಭ್ಯಾಸ ಕಣೆ ಅಂತ ಅಜ್ಜಿ ಹೇಳ್ತಾರೆ. ಹಾಗೆ ಮೋಹನ ಅಜ್ಜಿಗೆ ಬಿಸಿನೀರಿಂದ ಕೈನ ಒರೆಸ್ತಾ ಇರ್ತಾರೆ. ಆಮೇಲೆ ಮೋಹನ ವಿದ್ಯನ್ ಜೊತೆ ಮಾತಾಡ್ತಿರ್ತಾರೆ. ಅತ್ತೆ ಅಂತ ವಿದ್ಯಾ ಹೇಳ್ತಾರೆ. ಅನಾಹುತ ತಪ್ಸೋದಿಕ್ಕೆ ವಿಷಯನ ಮುಚ್ಚಿಟ್ಟಿದ್ರುವೆ ಕೂಡ ಮನ್ಸಲ್ಲಿರೋ ಆತಂಕ ಭಯ ಇನ್ನೂ ದೂರ ಆಗಿಲ್ಲ ಅಂತ ಮೋಹನ ಹೇಳ್ತಾರೆ. ಈ ಸತ್ಯನ ಮುಚ್ಚಿಟ್ಕೊಂಡು ನಾನು ಅನುಭವಿಸ್ತಿರೋ ನೋವು ಸಂಕಟನೆ ನನ್ಗೆ ಸಾಕಾಗೋಗಿದೆ ಅತ್ತೆ. ಈ ತರ ಮಾಡೋದ್ ಬೇಡ, ನನ್ ವಿಷಯನ ಮುಚ್ಚಿಟ್ಟು ನೀವ್ ಅಟ್ಟೆಯವ್ರ ಮುಂದೆ ಕೆಟ್ಟವರಾಗೋದು ನನ್ಗೆ ಇಷ್ಟ ಇಲ್ಲ ಅತ್ತೆ. ಈ ಸುಳ್ಳುನ ಹೆಚ್ಚು ದಿನ ಮುಚ್ಚಿಡಕ್ಕೆ ಸಾಧ್ಯ ಇಲ್ಲ ಅತ್ತೆ ಅಂತ ವಿದ್ಯಾ ಹೇಳ್ತಾರೆ. ಇರಬಹುದು, ಆದ್ರೆ ಇವತ್ತು ಅತ್ತೆ ಪರಿಸ್ಥಿತಿ ನೀನೇ ನೋಡ್ದೆ ಅಲ್ವಾ? ಅಂತದ್ರಲ್ಲಿ ಈ ವಿಷಯ ಏನಾರು ಅಟ್ಟೆಲಿ ಹೇಳಿದ್ರೆ ಅಟ್ಟೆಲಿ ಅಲ್ಲೋಲ ಕಲ್ಲೋಲನೆ ನಡೆದಿರೋದು. ನೀನ್ ಹೊಟ್ಟೆಲಿ ಜೀವ ಇಲ್ಲ ಅಂತ ಗೊತ್ತಾದ್ರೆ ಈ ಅಟ್ಟೆಲಿ ಒಂದ್ ಜೀವನೇ ಹೊಂಟೋಗಿರೋದು. ಅತ್ತೆಯವರ ಆರೋಗ್ಯದ ಪರಿಸ್ಥಿತಿ, ಈ ಅಟ್ಟೆಯವರ ಬಗ್ಗೆ ಯೋಚನೆ ಮಾಡಿನೇ ನಾನಿವತ್ತು ಈ ನಿರ್ಧಾರ ತಗೊಂಡಿರೋದು ಅಂತ ಮೋಹನ ಹೇಳ್ತಾರೆ. ಅತ್ತೆ ಆದ್ರೆ ಸತ್ಯ ಆಚೆ ಬಂದಿದ್ದ ದಿನ ಭೂಕಂಪನೆ ಆಗೋಯ್ತದೆ ಅತ್ತೆ ಅಂತ ವಿದ್ಯೆ ಹೇಳ್ತಾರೆ. ಅದೆಲ್ಲ ನನ್ಗೆ ಗೊತ್ತಿಲ್ಲ, ಸದ್ಯಕ್ಕೆ ನೀನ್ ಬಸ್ರಿ ಅನ್ನೋದೇ ಸತ್ಯ. ಟೈಮ್ ಬಂದಾಗ ತಾನಾಗೆ ಎಲ್ಲರಿಗೂ ಗೊತ್ತಾಯ್ತದೆ ಬಿಡು. ಆದ್ರೆ ಅವತ್ತು ಏನ್ ಬೇಕಾದ್ರೂ ಆಗ್ಬೋದು, ಅವತ್ತು ಏನೇ ಬಂದ್ರುವೆ ಸ್ವೀಕರಿಸಕ್ಕೆ ನೀನು ಸಿದ್ಧತೆ ಆಗಿರ್ಬೇಕು ಆಟೆಯ ಅಂತ ಮೋಹನ ಹೇಳ್ತಾರೆ. ಅತ್ತೆ ಅದು ಹಾಗಲ್ಲ ಅಂತ ವಿದ್ಯೆ ಹೇಳಕ್ ಬರ್ತಾರೆ. ಒಂದು ತಿಳ್ಕೊ, ನಾನು ಎಲ್ಲಾ ವಿಷಯದಲ್ಲೂ ನಿನ್ ಪರವಾಗಿ ನಿಂತ್ಕೊಂಡಿದ್ದೆ, ಆದ್ರೆ ಈ ವಿಚಾರದಲ್ಲಿ ನಿನ್ನನಾಗ್ಲಿ ನಿಮ್ಮ ಅಟ್ಟೆಯವ್ರನ್ನಾಗ್ಲಿ ಯಾವ್ದೇ ಕಾರಣಕ್ಕೂ ನಾನು ಕ್ಷಮಿಸಕ್ಕಿಲ್ಲ. ಈ ಅಟ್ಟೆಲಿ ಇನ್ನೊಂದ್ ಅನಾಹುತ ಆಗ್ಬಾರ್ದು ಅಂತ ಹೇಳಿದ್ರೆ ಎಷ್ಟ್ ದಿನ ಆಗುತ್ತೋ ಅಷ್ಟ್ ದಿನ ಆಟೆಯ ಮೋಹನ ಹೇಳಿ ಕೋಪ ಮಾಡ್ಕೊಂಡು ಹೋಗ್ತಿದ್ರೆ ವಿದ್ಯಾ ಕಣ್ಣೀರಾಗ್ತಾರೆ. ಇಲ್ಲಿ ಮತ್ತೆ ಇನ್ನೊಂದ್ಸತಿನೂ ಬೆಳಗಾಗಿರತ್ತೆ. ಅಜ್ಜಿ ಅಂತೂ ಆರಾಮಾಗಿ ಮಾಮೂಲಿಯಾಗಿ ಎಲೆ ಅಡಿಕೆ ಹಾಕೊಂಡ್ ಕೂತಿರ್ತಾರೆ. ಮೋಹನ ಸೊಪ್ಪಿಡಿಸ್ತಾ ಕೂತಿರ್ತಾರೆ. ಅದೇ ಸಮಯಕ್ಕೆ ಭದ್ರ ಬರ್ತಾರೆ. ಮೊಗ್ಗೆ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಾಗಿತ್ತಲ್ಲ, ಇವ್ರ ತವ ಹೆಂಗ್ ಕೇಳೋದು ಅಂತ ಭದ್ರ ಮೋಹನ ನೋಡ್ಕೊಂಡು ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಅಜ್ಜಿ ನೋಡ್ಕೊಂಡು ಹಾ ಇದಕ್ಕೆಲ್ಲ ನಮ್ ಕಾಗೆ ಮುತ್ಕಿನೇ ಸರಿ ಅಂತ ಭದ್ರ ಮನ್ಸಲ್ಲಿ ಅನ್ಕೊಂಡು ಅಜ್ಜಿ ಹತ್ರ ಹೋಗ್ತಾರೆ. ಅಮ್ಮಮ್ಮ ಡಾಕ್ಟ್ರು ಟ್ಯಾಬ್ಲೆಟ್ ಕೊಟ್ಟಿದ್ರುವೆ ಈ ತರ ಎಲೆ ಅಡಿಕೆ ಹಾಕೊಂಡು ತಿಂತಿದ್ಯಲ್ಲ, ಯಾಕೆ ನಿಂಗ್ ಯಾರು ಏನು ಅನ್ನೋದಿಲ್ವಾ ಅಂತ ಭದ್ರ ಹೇಳ್ತಾರೆ. ಅದ್ರ ಪಾಡಿಗೆ ಅದು, ಇದ್ರ ಪಾಡಿಗೆ ಇದು ಕನ್ನಂತೆ ಬಿಡು ಅಂತ ಅಜ್ಜಿ ಹೇಳ್ತಾರೆ. ಅಲ್ಲ ಮಾಮ ಅಂತ ಭದ್ರ ಹೇಳಕ್ ಬರ್ತಾರೆ. ನೋಡು, ಏನೋ ವಸಿ ಸುಸ್ತು ಸಂಕಟ ಅನ್ನೋ ಕಾರಣನ ಮುಂದೆ ಇಟ್ಕೊಂಡು ಎಲೆ ಅಡಿಕೆ ಹಾಕೋಬೇಡ ಅಂತ ಹೇಳಕ್ ಬಂದ್ರೆ ಸರಿ ಇರಕ್ಕಿಲ್ಲ ನೋಡು ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ, ನಿನ್ನಾಸೆಗೆ ನಾನೆಲ್ಲಿ ಅಡ್ಡಿ ಬಂದೆ ಅಮ್ಮಮ್ಮ, ಅದ್ ಸರಿ ಏನಾದ್ರೂ ಬೇಕಾಗಿತ್ತಾ ಅಂತ ಭದ್ರ ಕೇಳ್ತಾರೆ. ಬೇಡ ಕಣ್ಲಾ, ಕ್ವಾಟೆಗೈಲೆ ಎಲ್ಲ ತರ್ಸ್ಕೊಂಡಿದೀನಿ, ಇದೇನಿದು ಇವತ್ ಗಾಳಿ ನೋಡಿದ್ರೆ ಈ ಕಡೆ ಬೀಸ್ದಂಗೈತೆ, ನಿನ್ ದನಿ ಕೇಳ್ತಾ ಇದ್ರೆ ಏನೋ ಮಸ್ಕ ಹೊಡಿಯಕ್ಕೆ ಬಂದಂಗೈತಲ್ಲ ಅಂತ ಅಜ್ಜಿ ಕೇಳ್ತಾರೆ. ಯಾಕಮ್ಮಮ್ಮ ನೀ ನೋಡಿದ್ರೆ ಯಾವತ್ತು ನಾನ್ ನಿನ್ ಜೊತೆ ಮಾತಾಡಕ್ಕಿಲ್ಲ ಅನ್ನೋ ತರ ಹೇಳ್ತಿದ್ಯಲ್ಲ ಅಂತ ಭದ್ರ ಹೇಳ್ತಾರೆ. ಭದ್ರ ಮಾತಾಡ್ತೀಯ ಕಣಪ್ಪ, ಯಾವಾಗ ಗೊತ್ತಾ ನಿನ್ಗೇನಾದ್ರು ತಿಳ್ಕೊಬೇಕು ಅಂತ ಹೇಳ್ದಾಗ ನಿನ್ ರಾಗ ನಿನ್ ದನಿ ಎಲ್ಲ ಬದ್ಲಾಯ್ತದಲ್ಲ, ಅದ್ ಸರಿ ಇವಾಗ ಏನಕ್ ಬಂದಿದ್ಯಾ ಅಂತ ವಿಷಯ ನೇರವಾಗಿ ಹೇಳ್ಬಿಡು ಅಂತ ಅಜ್ಜಿ ಕೇಳ್ತಾರೆ. ಆಹಾ ಕಾಗೆ ಮುತ್ಕಿ ಬೆರಳನ್ನ ತೋರ್ಸಿದ್ರೆ ಆಸ್ತಾನೆ ನುಂಗ್ಬಿಡ್ತೀಯ ಅಲ್ವಾ ಅಂತ ಭದ್ರ ಹೇಳ್ತಾರೆ. ಲೇ, ನಾನು ನಿನ್ನ ಅಪ್ಪನ ಎತ್ತೋಳು ಕಣ್ಲಾ, ನಿನ್ ಬುದ್ಧಿ ಏನು ಅಂತ ನನ್ಗೆ ಗೊತ್ತಾಗಕ್ಕಿಲ್ವಾ, ಹೇಳು ಅದೇನು ಅಂತ ಅಂತ ಅಜ್ಜಿ ಕೇಳ್ತಾರೆ. ಅಮ್ಮಮ್ಮ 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 ಅಂತ ಹೇಳಿ ಇಲ್ಲಿ ಭದ್ರ ಅಜ್ಜಿನ ನೈಸ್ ಮಾಡ್ತಿರ್ತಾರೆ. ಒತ್ತಾರನೆ ಅವಳನ್ನ ಸ್ಕ್ಯಾನಿಂಗ್ ಗೆ ಕರ್ಕೊಂಡು ಹೋಗಿದ್ರಲ್ವಾ ಅಂತ ಭದ್ರ ಹೇಳಕ್ ಬರ್ತಾರೆ. ಹ್ಞೂ ಅದಕ್ಕೇನಂತೆ ಇವಾಗ ಅಂತ ಅಜ್ಜಿ ಕೇಳ್ತಾರೆ. ಅದಕ್ಕೆ ಅವ್ರನ್ನೆಲ್ಲಾರ್ನು ಇಲ್ಲಿಗೆ ಕರ್ತು ಮಗ ಹೆಂಗದೆ ಅಂತ ಕೇಳು ಅಂತ ಭದ್ರ ಹೇಳ್ತಾರೆ. ಅವಾಗ ಅಜ್ಜಿ ಮೋಹನನ ನೋಡ್ತಾ ಇರ್ತಾರೆ. ಅದನ್ನೆಲ್ಲ ಆಸ್ಪತ್ರೆಯಿಂದ ಬಂದಾಗ್ಲೇ ಹೇಳಿದ್ಲಲ್ಲಪ್ಪ, ಅವಾಗ ನೀನು ಇದ್ದಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಅದಲ್ಲ ಅಮ್ಮಮ್ಮ, ಇನ್ನು ಹೆಚ್ಚಿಗೆ ವಿಚಾರವಾ ಕೇಳು ಅಂತ ಭದ್ರ ಹೇಳ್ತಾರೆ. ಹೆಚ್ಚಿಗೆ ವಿಚಾರ ಅಂತ ಹೇಳಿದ್ರೆ ಇವಾಗ ನಿನ್ಗೇನಪ್ಪ ಗೊತ್ತಾಗ್ಬೇಕು ಅಂತ ಅಜ್ಜಿ ಕೇಳ್ತಾರೆ. ಅದು ಅಮ್ಮಮ್ಮ ಅದು ಅಮ್ಮಮ್ಮ ಅಂತ ಭದ್ರ ಹೇಳ್ತಾರೆ. ಅಯ್ಯೋ ಅದ್ಯಾಕ್ಲಾ ಈ ತರ ಆಡ್ತೀಯ, ಅದೇನ್ ಗೊತ್ತಾಗ್ಬೇಕು ಹೇಳು ಅಜ್ಜಿ ಕೇಳ್ತಾರೆ. ಅದೇಯ ಅಮ್ಮಮ್ಮ, ಅವಳ ಹೊಟ್ಟೆಲಿರೋ ಮಗ ಗಂಡ ಹೆಣ್ಣ ಅಂತ ಕೇಳಕ್ಕೆ ಅಂತ ಭದ್ರ ಹೇಳ್ತಾರೆ. ಅಯ್ಯೋ ಎಡವಟ್ ನನ್ ಮಗ್ನೆ, ಅದನ್ನ ಯಾವ ಆಸ್ಪತ್ರೆಯಲ್ಲಿ ಹೇಳಾರೋ, ಅದ್ ಸರಿ ಇದನ್ನೆಲ್ಲ ತಿಳ್ಕೊಂಡು ನಿನ್ಗೇನಾಗ್ಬೇಕಾಗದೆ ಅಂತ ಅಜ್ಜಿ ಹೇಳ್ತಾರೆ. ಅದು ಗೊತ್ತಾಗ್ಬೇಕು ಅಮ್ಮಮ್ಮ ಅಂತ ಭದ್ರ ಹೇಳ್ತಾರೆ. ಅದೇನಿಲ್ಲ ಕೇಳೋದು, ನಿನ್ ಮಗನಾಗೆ ನಿಮ್ ತಾತ ಹುಟ್ಟು ಬರ್ತಾರೆ ಬಿಡು ಅಂತ ಅಜ್ಜಿ ಹೇಳ್ತಿದ್ದಾಗೆ ಭದ್ರಂಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅಯ್ಯೋ ಕಾಗೆ ಮುತ್ಕಿ, ಅಟ್ಟಿಗೆ ವಾರಸ್ದಾರ ಬೇಕು ಅಂತ ಹೇಳಿ ದೇವ್ರ ಹತ್ರ ಏನಾರು ಅರ್ಕೆ ಗಿರ್ಕೆ ಕಟ್ಕೊಬಿಟ್ಟಿ, ಆಮೇಲೆ ಆಮೇಲೆ ಏನೂ ಇಲ್ಲ, ನಿನ್ನ ಎತ್ಕೊಂಡೋಗಿ ಕಾವೇರಿ ನದಿಲಿ ಎಸೆಯೋದು ಅಂತ ಭದ್ರ ಜೋರಾಗಿ ಮಾತಾಡಕ್ಕೆ ಶುರು ಮಾಡ್ತಾರೆ. ಇದನ್ನ ಮೋಹನ ಕೇಳಿಸ್ಕೋತಾರೆ. ನನ್ಗಂತೂ ಹೆಣ್ಮಗುನೇ ಬೇಕು ಅಂತ ಭದ್ರ ಹೇಳ್ತಾರೆ. ಎಲ್ಲ ನನ್ ಮಗನೇ, ಎಲ್ರು ಮೊದ್ಲಿಗೆ ಗಂಡ್ ಮಗುನೇ ಆಗ್ಲಿ ಅಂತ ಹೇಳಿ ಬೇಡ್ಕೊಂಡ್ರೆ ನೀನ್ ನೋಡಿದ್ರೆ ಹೆಣ್ಮಗು ಆಗ್ಲಿ ಅಂತ ಬೇಡ್ಕೋತಿದ್ಯಲ್ಲ ಅಂತ ಅಜ್ಜಿ ಕೇಳ್ತಾರೆ. ಅದು ಅಮ್ಮಮ್ಮ, ಅವಳ ಹೊಟ್ಟೆಲಿ ನಮ್ಮವ್ವನೇ ಹುಟ್ಟು ಬರ್ತಾಳೆ ಅಂತ ನಮ್ಮಪ್ಪಯ್ಯ ಹೇಳವ್ರೆ, ಅದಕ್ಕೆ ನಮ್ಮವ್ವನೇ ನನ್ ಮಗಳಾಗಿ ಹುಟ್ಟು ಬರ್ಬೇಕು ಅಂತ ನಾನು ಆಸೆನ ಮಾಡ್ಕೊಂಡಿವ್ನಿ. ಅದಕ್ಕೆ ಅಮ್ಮಮ್ಮ ನನ್ಗೆ ಹೆಣ್ಮಗುನೇ ಬೇಕು, ನನ್ಗೆ ನಮ್ಮವ್ವ ಎತ್ತಾಡ್ಸಿರೋದು ನನ್ಗೆ ನೆನ್ಪೇ ಇಲ್ಲ, ಅದಕ್ಕೆ ನಮ್ಮವ್ವನ ನಾನು ಎತ್ತಾಡ್ಸ್ಬೇಕು ಅನ್ನೋದು ನನ್ನ ಆಸೆ ಅಂತ ಭದ್ರ ಹೇಳ್ತಾರೆ. ಅಜ್ಜಿ ಬೇಜಾರಾಗ್ತಾರೆ. ಅಯ್ಯೋ ದೇವ್ರೆ, ಯಾಕಪ್ಪ ಇಷ್ಟು ಆಟ ಆಡ್ತಿದ್ಯಾ ಹುಟ್ಟೋ ಮಗಿ ಮೇಲೆ ನಮ್ ಭದ್ರ ಸಾನೆ ಆಸೆ ಮಾಡ್ಕೊಂಡು ಅಂದ್ರೆ ಮಗನೇ ಹುಟ್ಟಕಿಲ್ಲ ಅಂತ ಗೊತ್ತಾಗ್ಬಿಟ್ರೆ ಅದೇನಾಗ್ಬಿಟ್ಟನೋ ಅಂತ ಮೋಹನ ಮನ್ಸಲ್ಲಿ ಅನ್ಕೊಂಡು ತುಂಬಾ ಟೆನ್ಷನ್ ಆಗ್ತಾರೆ. ಅದ್ಯಾಕ್ಲಾ ಭದ್ರ ಅವ್ವ ಇಲ್ಲ ಅಂತ ಹೇಳ್ತೀಯ, ಎತ್ತಾಡಿಸ್ತೇ ಇರ್ಬೋದು, ಆದ್ರೆ ನೀನ್ ಸಂದಾಗಿಲ್ಲಿ ಅಂತ ಹೇಳಿ ಕಂಡ ಕಂಡ ದೇವ್ರಲ್ಲಿ ಬೇಡ್ಕೊಳ್ಳೋ ಮೋಹನ ಇಲ್ವಾ.